ಶುದ್ಧತೆಯನ್ನು ನಾವು ಹುಡುಕುವಂತಹ ಸಂದರ್ಭ ನಿರ್ಮಾಣ ಆಗಿದೆ. ಸೇವಿಸುವ ಗಾಳಿ ಕಲುಷಿತವಾಗಿದೆ, ಕುಡಿಯುವ ನೀರು ಕಲುಷಿತವಾಗಿದೆ, ಸೇವಿಸುವ ಆಹಾರ ಕಲುಷಿತವಾಗಿದೆ. ಮೊನ್ನೆ ತಾನೇ ಇಲ್ಲಿ ಬಂದಿದ್ದಂಥ ಸಚಿವರು ಒಂದು ಪತ್ರಿಕೆಗಳಲ್ಲಿ ಕೊಟ್ಟಿದ್ದಂಥ ಹೇಳಿಕೆಯನ್ನು ನೋಡ್ಬೋದು. ಎಲ್ಲರೂ ಕೂಡ ಈಗ ಬಾಟ್ಲಲ್ಲಿ ಏನು ವಾಟರ್ ಸಿಗುತ್ತೆ ಅದು ಬಹಳ ಪರಿಶುದ್ಧವಾದದ್ದು ಅಂತಲೇ ಭಾವಿಸಿರ್ತಾರೆ. ಹಿಂದೆ ಹೊಳೆನಲ್ಲಿ ನೀರು ಬಂದರೆ ಹೊಳೆ ನೀರು ಕುಡಿದು ಆರೋಗ್ಯವಾಗಿರ್ತಿದ್ರು. ಈಗ ಗಿಡಮೂಲಿಕೆಗಳ ಮೂಲಕ ನದಿ ನೀರು ಹರಿದು ಬರೋದ್ರಿಂದ ಆ ನೀರು ಅಷ್ಟು ಪರಿಶುದ್ಧವಾಗಿರ್ತಿತ್ತು. ಮತ್ತು ಆದ ನಂತರ ಬೋರ್ವೆಲ್ನಲ್ಲಿ ಬರೋ ನೀರು ಶುದ್ಧವಾಗಿರುತ್ತೆ ಅಂತ ಭಾವಿಸಿದ್ರು. ಈಗ ಹೊರಗಿನಿಂದ ಪಡೆದುವಂತಹ ಯಾವುದೇ ನೀರು ಪರಿಶುದ್ಧವಾಗಿರೋದಿಲ್ಲ ಅಂತ ಭಾವಿಸಿ ನಾವು ಬಾಟಲ್ ಬರೋ ನೀರನ್ನು ಜನ ಕುಡಿಯೋದಕ್ಕೆ ಶುರು ಮಾಡಿದ್ವಿ. ಆದರೆ ಬಾಟಲ್ ಬರೋ ನೀರು ಕೂಡ ಎಲ್ಲ ಪರಿಶುದ್ಧವಾದದ್ದಲ್ಲ, ಅನೇಕವು ಹಾಗೆ ಆರೋಗ್ಯಕ್ಕೆ ತೊಂದರೆ ಮಾಡುವಂಥ ಇದೆ ಅಂತ ಅನ್ನೋದನ್ನು ಅವರೇ ಇವತ್ತು ಅವರ ಇಲಾಖೆಯಿಂದ ತಪಾಸಣೆ ಮಾಡಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದರಿಂದ ಮನುಷ್ಯ ಪರಿಶುದ್ಧವಾದ ನೀರನ್ನು ಕುಡಿದ್ರೆ ಆತ ಉತ್ತಮವಾದ ಆರೋಗ್ಯವನ್ನು ಕಾಪಾಡಿಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಆಯಾ ಋತುಮಾನಕ್ಕೆ ತಕ್ಕದಾದಂಥ ಆಹಾರಗಳನ್ನು, ಹಿತಭುಕ್ ಮಿತಭುಕ್ ಋತಭುಕ್ ಇದೆಲ್ಲ ನಿಮಗೆ ಆಯುರ್ವೇದ ವೈದ್ಯರಿಗೆ ಗೊತ್ತಿರುವಂತಹದ್ದು, ಆರೋಗ್ಯಕ್ಕೆ ಅನುಕೂಲವಾದಂತಹದ್ದು, ಆ ಋತುಮಾನದಲ್ಲಿ ಸಿಗುವಂತಹದ್ದು, ಒಂದು ಹಣ್ಣಿರ್ಬೋದು, ತರಕಾರಿ ಇರ್ಬೋದು, ಆ ವೃತ್ತದಲ್ಲಿ ಏನು ಸಿಗುತ್ತೆ ಆಹಾರವನ್ನು ಸ್ವೀಕರಿಸಿದ್ರೆ ಮನುಷ್ಯರ ಆರೋಗ್ಯಕ್ಕೆ ಅದು ಕೂಡಲೇ ಸ್ಪಂದಿಸಲಿಕ್ಕೆ ಸಾಧ್ಯ ಇರುತ್ತೆ. ಆದರೆ ಯಾವತ್ತೊಂದು ಬೆಳೆಯುವಂಥ ತರಕಾರಿಯನ್ನು, ಹಣ್ಣನ್ನು ಸ್ವೀಕರಿಸ್ತಾ ಹೋದರೆ ಅದರಿಂದ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳ ಆಗುವಂತಹ ಸಂದರ್ಭಗಳಿರುತ್ತೆ ಅಂತ ಅನ್ನೋದು ಆಯುರ್ವೇದ ವೈದ್ಯರು ಹೇಳುವಂತಹ ಮಾತು. ಇವತ್ತು ಆಯುರ್ವೇದದ ವೈದ್ಯರ 4 ದಿವಸ ಸಮ್ಮೇಳನ ನಡೀತಾ ಇದೆ. ಅನೇಕ ವಿಚಾರಗಳನ್ನು ಕುರಿತು ಮೌಲಿಕ ಸಂಗತಿಗಳನ್ನು ಆ ಕ್ಷೇತ್ರದ ಪರಿಣತರು ಹಂಚಿಕೊಳ್ತಾ ಇದ್ದಾರೆ. ಅದರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಆಯೋಜಿಸಿದ್ದಾರೆ. ಪ್ರತಿಯೊಂದು ಚಿಕಿತ್ಸೆಯಲ್ಲೂ ಕೂಡ ಮನುಷ್ಯನಿಗೆ ಗುಣಪಡಿಸುವಂತಹ ಅವಕಾಶಗಳಿರುತ್ತೆ. ಎಲ್ಲ ಔಷಧಿಗಳು ಎಲ್ಲ ಮನುಷ್ಯರಿಗೂ ಪರಿಣಾಮಕಾರಿಯಾಗಿ ಗುಣಪಡಿಸುತ್ತೆ ಅಂತ ಭಾವಿಸಬೇಕಾಗಿಲ್ಲ. ಯಾವುದೋ ಒಂದು ಔಷಧಿ ಒಬ್ಬ ವ್ಯಕ್ತಿಗೆ ಗುಣಪಡಿಸುವಂತಹದ್ದು ಇನ್ನೊಬ್ಬರಿಗೆ ವಿಷಕಾರಿಯಾಗಬಹುದು, ಆತನಿಗೆ ಸರಿ ಹೋಗ್ತಕ್ಕಂಥದ್ದು ಈತನಿಗೆ ಸರಿ ಹೋಗದೇ ಇರ್ಬೋದು. ಅದರಿಂದ ಅವರು ಒಳ್ಳೆ ಮಾತನ್ನು ಹೇಳಿದ್ದಾರೆ. ಆಯುರ್ವೇದ ಇರ್ಬೋದು, ಅಲೋಪತಿ ಇರ್ಬೋದು, ಹೋಮಿಯೋಪತಿ ಇರ್ಬೋದು, ಹೀಗೆ ಯಾವ ಆಯುರ್ವೇದ ಔಷಧಿಯ ಪದ್ಧತಿಗಳಿದೆಯೋ ಅವರೆಲ್ಲರೂ ಕೂಡ ಒಟ್ಟಾಗಿ ಇಂಥ ವಿಚಾರಗಳಲ್ಲಿ ಸಮಾಲೋಚನೆ ಮಾಡಿ ನಮ್ಮ TV ಮುಖ್ಯಸ್ಥರು ಹೇಳಿದ ಹಾಗೆ ಈ ಬಗ್ಗೆ ಇನ್ನೂ ಹೆಚ್ಚಿನ ಸಂಶೋಧನೆಗಳು ನಡಿಬೇಕು ಅಂತ ಅನ್ನೋದು ಒಂದು ಸಾಮಾನ್ಯವಾದ ಅಭಿಪ್ರಾಯ. ಹೇಗೆ ಈಗ FDAನಲ್ಲಿ ಅಮೆರಿಕದ ಸಂಸ್ಥೆ ಔಷಧಿಗಳನ್ನು ಗುಣಮಟ್ಟ ಪರೀಕ್ಷೆ ಮಾಡಿ ಅನುಮೋದನೆ ಕೊಡುತ್ತೋ, ಹಾಗೆ ನಮ್ಮ ದೇಶದಲ್ಲೂ ಕೂಡ ಔಷಧಿ ನಿಯಂತ್ರಣ ಮಂಡಳಿಗಳು ಹೇಗೆ ಅದಕ್ಕೆ ಅನುಮೋದನೆಯನ್ನು ಕೊಡುತ್ತೋ, ಆ ರೀತಿ ಆಯುರ್ವೇದದಲ್ಲಿ ಇನ್ನೂ ಹೆಚ್ಚಿನ ಸಂಶೋಧನೆಗಳಾದರೆ ಅದನ್ನು ಇತರರು ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತ ಅನ್ನುವಂಥ ಭಾವನೆ ಇದೆ. ಇವತ್ತಿಗೂ ನಮ್ಮಲ್ಲಿ ಆಯುರ್ವೇದದ ನಾಟಿ ಔಷಧಿ ಪದ್ಧತಿ ಇದೆ. ಅವರು ಅವರ ಟ್ರೇಡ್ ಸೀಕ್ರೆಟ್ ಅಂತ ಯಾರಿಗೂ ಹೇಳೋದಿಲ್ಲ. ಅವರು ಇವತ್ತು ಜಾಂಡೀಸ್ ಬರಲಿ, ಒಂದು ಕಾಯಿಲೆ ಬರಲಿ, ಅವರು ಮಜ್ಜಿಗೆನಲ್ಲಿ ಒಂದು ಔಷಧಿ ಕೊಟ್ಟರೆ 2 ದಿವಸಕ್ಕೆ ಗುಣ ಆಗುತ್ತೆ. ಆದರೆ ಇಂತಹ ನಾಟಿ ಔಷಧಿ ಪದ್ಧತಿ ಏನಿದೆ ಅವುಗಳ ಬಗ್ಗೆ ಕೂಡ ಸಂಶೋಧನೆ ಮಾಡಿ ಆ ಮಾಹಿತಿಗಳನ್ನು ಕೂಡ ಅವರು ಹೊರಗಡೆ ಕೊಟ್ಟು ಮಾಡಿದ್ರೆ ಔಷಧಿಯ ಪದ್ಧತಿ ಇನ್ನೂ ವ್ಯಾಪಕವಾಗಿ ದೇಶಕ್ಕೆ, ರಾಷ್ಟ್ರಕ್ಕೆ, ಜಗತ್ತಿಗೆ ವ್ಯಾಪಕವಾಗಿ ಪ್ರಸಾರ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ವಿಚಾರಗಳನ್ನು ಕುರಿತು ಚರ್ಚೆ ಮಾಡಬೇಕು ಅನ್ನೋ ಕಾರಣದಿಂದಾಗಿ ಆಯುಷ್ ಟಿವಿ ಕಾರ್ಯಕ್ರಮವನ್ನು ಆಯೋಜಿಸಿದೆ. ಇನ್ನು 4 ದಿವಸ ಕಾರ್ಯಕ್ರಮ ಇರುತ್ತೆ. ಇದನ್ನು ಹರಿಕೃಷ್ಣ ಅವರು ತುಂಬ ಶ್ರದ್ಧೆಯಿಂದ, ಆಸ್ಥೆಯಿಂದ ನಿಮ್ಮೆಲ್ಲರನ್ನ ಸಮಾವೇಶಗೊಳಿಸುವಂತಹ ಒಂದು ಸಾಹಸದ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಆಯುಷ್ ಟಿವಿ, ಶಂಕರ ಟಿವಿಯ ಒಂದು ಮುಂದುವರೆದ ಭಾಗವಾಗಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂತಹದ್ದು. ಆಯುಷ್ ಟಿವಿ ಇರ್ಬೋದು, ಆಯುಷ್ ಇಲಾಖೆ ಇರ್ಬೋದು, ಆಯುಷ್ ಅಂತಲೇ ಯಾತಕ್ಕೆ ಹೆಸರಿಟ್ಟಿದ್ದಾರೆ ಅಂತಂದರೆ ಮನುಷ್ಯನಿಗೆ ಭಗವಂತ ಕೊಟ್ಟಿರುವಂಥ ಆಯಸ್ಸನ್ನು ಅವರು ಜೋಪಾನವಾಗಿ, ಜತನವಾಗಿ ಕಾಪಾಡಿಕೊಳ್ಳಿಕ್ಕೆ ಬೇಕಾದಂತಹ ಮಾರ್ಗದರ್ಶನವನ್ನು ನೀಡುವಂತಹದ್ದು ಈ ಸಂಸ್ಥೆಗಳು ಅನ್ನೋದನ್ನು ಪ್ರಾತಿನಿಧಿಕವಾಗಿ ಜನತೆಗೆ ತೋರಿಸ್ಲಿಕ್ಕೋಸ್ಕರ ಆಗ್ತಾ ಇದೆ. ಆದರೆ ಮನುಷ್ಯನಿಗೆ ಭಗವಂತ ಕೊಟ್ಟಿರುವಂಥ ಈ ಆಯಸ್ಸನ್ನು ಉತ್ತಮವಾದಂಥ ಆರೋಗ್ಯಕರವಾದಂಥ, ಅದು ಶಾರೀರಿಕವಾದದ್ದಿರ್ಬೋದು, ಮಾನಸಿಕವಾದದ್ದಿರ್ಬೋದು, ಭಾವನಾತ್ಮಕವಾದ ಅದೆಲ್ಲ ಅದನ್ನು ಆಧ್ಯಾತ್ಮಿಕತ ಒಂದು ಹಿನ್ನೆಲೆಯಲ್ಲಿ ಮನುಷ್ಯ ಸದಾ ಒಂದು ಆಧ್ಯಾತ್ಮಿಕ ಚಿಂತನೆಯಲ್ಲಿದ್ದರೆ, ಧಾರ್ಮಿಕ ಮಾರ್ಗದಲ್ಲಿ ತನ್ನ ಜೀವನವನ್ನು ಉಪಕ್ರಮಿಸಲಿಕ್ಕೆ ಪ್ರಾರಂಭ ಮಾಡಿದರೆ ಆತ ಎಷ್ಟೋ ಒಂದು ಆಲಸ್ಯಗಳಿಂದ, ಕಾಯಿಲೆಗಳಿಂದ ಮುಕ್ತವಾದ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. ಅಂತಹದ್ದಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿರುವಂತಹ ಈ 4 ದಿವಸಗಳ ಈ ಒಂದು ಆಯುಷ್ ಟಿವಿಯ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ, ಮೌಲಿಕವಾದ ವಿಷಯಗಳು ಚರ್ಚೆ ಆಗಲಿ. ಅದು ಹೇಗೆ ಇದು ಗ್ಲೋಬಲ್ ಅಂತ ಹೇಳಿದಾರೋ, ಇಲ್ಲಿ ಚರ್ಚೆಯಾಗುವ ಸಂಗತಿಗಳು ಇಡೀ ಜಗತ್ತಿಗೆ ತಲುಪುವಂತಹ ಸಮಾಜ ಸುಧಾರಣೆಗೆ ಒಂದು ಅವಕಾಶವನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಅದು ಮುಂದುವರಿಯಲಿ ಅಂತ ಅನ್ನುವ ಆಶಯವನ್ನು ವ್ಯಕ್ತ ಮಾಡಿ ಭಗವಂತನ ಕೃಪೆ ಎಲ್ಲರಿಗೂ ಇರಲಿ ಅಂತ ಹರಸಿ 4 ಮಾತುಗಳು.
ಉದ್ದೇಶಿಸಿ ಮಾತನಾಡಿ ಹರಸಿ ಹಾರೈಸಿದ್ದಾರೆ. 4 ದಿನಗಳ ಈ ಆರೋಗ್ಯ ಸುಧೆಯನ್ನ ಉಣಬಡಿಸುವಂಥ, ಆಯುಷ್ಯದತ್ತ, ಉತ್ತಮ ಸ್ವಾಸ್ಥ್ಯದತ್ತ ಕೊಂಡೊಯ್ಯುವಂಥ ಈ ಸಮಾವೇಶ ಹೆಸರಿಗೆ ತಕ್ಕ ಹಾಗೆ ಕೇವಲ ಒಂದು ಸಭೆ ಆಗದೆ, ಸಮಾರಂಭವಾಗದೆ, ಸಮ ಆವೇಶವಾಗಲಿ ಅನ್ನುವಂಥದ್ದನ್ನ ನೆನಪಿಸುತ್ತೆ, ಮಾರ್ಧನಿಸುತ್ತೆ. ನಮ್ಮ ಆಯುಷ್ ವಾಹಿನಿಯ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು ಅಂತ ಹೇಳ್ತಾ, ಇಲ್ಲಿ ಸಾಕಷ್ಟು ಸ್ಟಾಲ್ಸ್ಗಳು ಇದೆ. ಸ್ಟಾಲ್ಸ್ನ ಜೊತೆಗೆ ಅನೇಕ ವಿಧಾನವಾದಂತಹ ಎಕ್ಸ್ಪೀರಿಯನ್ಸ್ ಕೌಂಟರ್ ಕೂಡ ಇದೆ. ಪರಿವೀಕ್ಷಣೆಯನ್ನ ಈಗ ಮಾಡಲಿದ್ದಾರೆ ಪೂಜ್ಯ ಜಗದ್ಗುರುಗಳು. ರಾಯಲ್ ಸೆನೇಟ್ ಹಾಲ್ ಇಲ್ಲಿರುವಂತಹ ಸ್ಟಾಲ್ಸ್ ಗಳನ್ನ ಪರಿವೀಕ್ಷಿಸ್ತಾರೆ. ಪ್ರತಿ ಸ್ಟಾಲ್ಸ್ ನ ಪರಿವೀಕ್ಷಣೆ ಮಾಡಿ ಉತ್ತಮತೆಯತ್ತ, ಸಾರ್ಥಕತೆಯತ್ತ, ದಿವ್ಯತೆಯತ್ತ, ಶ್ರೇಷ್ಠತೆಯತ್ತ ಸಾಗುವಂತಹ ಕೆಲವಾರು ಧ್ಯೇಯ ಉದ್ದೇಶಗಳನ್ನ ಹೊತ್ತು ನೀವೆಲ್ಲರೂ.
ಹಾಗೂ ಹೋಮಿಯೋಪತಿ ಇವುಗಳ ಕುರಿತಾದ ಸಮಗ್ರ ವಿಚಾರಧಾರೆಗಳನ್ನು ವೈಶಿಷ್ಟ್ಯಮಯ ಸಂಚಿಕೆಗಳ ಮೂಲಕ ಮೌಲ್ಯಯುತ ಕಾರ್ಯಕ್ರಮಗಳನ್ನು ಪ್ರೇಕ್ಷಕರಿಗೆ ಪ್ರಸ್ತುತಪಡಿಸುವಲ್ಲಿ ಆಯುಷ್ ವಾಹಿನಿಯು ವಿನೂತನ ಹಾಗೂ ವಿಶೇಷದಾಯಕವಾದಂಥ ಆಶಯವನ್ನು ಸದಾ ಹೊಂದಿದೆ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. 4 ದಿನಗಳ ಕಾಲ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಮೇಳ ನಡೀತಾ ಇದೆ. ಅದ್ಭುತವಾಗಿರುವಂಥ ಮೇಳ. ಏನಿದೆ ಮೇಳದಲ್ಲಿ? ಆಯುರ್ವೇದ ಇದೆ, ಸಿದ್ಧ ಇದೆ, ಯುನಾನಿ ಇದೆ, ಡಾಕ್ಟ್ರ್ ಇದ್ದಾರೆ, ರೈತರಿದ್ದಾರೆ, ಮೇಳ ಇದೆ, ಬ್ರಹ್ಮಕುಮಾರೀಶ್ವರು ಇದ್ದಾರೆ. ಏನು ಮಾಡ್ತಾ ಇದ್ದಾರೆ ಮುರಳಿ ಅವರೇ, ನಮಗೇನು ಗೊತ್ತಾಗ್ತಾ ಇಲ್ವಲ್ಲ ಅಂತ ಸಾಕಷ್ಟು ಜನದ್ದು. ಯಾಕಂದರೆ ಇಲ್ಲಿ ಒಂದು ಆಯುರ್ವೇದ ಮೇಳ ನಡೀತಾ ಇದೆ. ಸುಮಾರು 3000ಕ್ಕಿಂತ ಹೆಚ್ಚು ಕರ್ನಾಟಕದ ಆಯುರ್ವೇದ, ಯುನಾನಿ, ಸಿದ್ಧದ ಡಾಕ್ಟ್ರುಗಳನ್ನೆಲ್ಲ ಒಂದು ಕಡೆ ಸೇರಿಸಿ 2 ದಿನಗಳ ಬೃಹತ್ ಸಮ್ಮೇಳನ ಗೇಟ್ ನಂಬರ್ 6 ಅರಮನೆ ಮೈದಾನದಲ್ಲಿ ನಡೀತಾ ಇದೆ. ನೀವೆಲ್ಲ ಬಂದು ಭಾಗವಹಿಸ್ಬೋದು. ನಮಗೇನಿದೆ ಮುರಳಿಯವರೇ, ನಾವೇನು ಮಾಡ್ಬೋದು? ಇಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಉತ್ತರ ಬೆಂಗಳೂರಿನಲ್ಲಿ ಮಾವು ಮತ್ತು ಹಲಸಿನ ಮೇಳ, ರೈತರಿಂದ ನೇರವಾಗಿ ಒಂದು ಅಷ್ಟು ಸ್ಟಾಲ್ಗಳನ್ನ ಕೊಟ್ಟಿದ್ದೀವಿ. ಅವರು ಬೆಳೆದಂತಹ ಬೆಳೆ ಏನಿದೆ ಮಾವು, ವೈವಿಧ್ಯಮಯ ತಳಿಯ ಮಾವುಗಳನ್ನು ಮತ್ತು ಹಲಸನ್ನು ಒಂದೇ ಸೂರಿನಡಿ ಎಲ್ರಿಗೂ ಸಿಗುವಂಥ ವ್ಯವಸ್ಥೆ ಮಾಡಿದ್ದೀವಿ. ಒಳ್ಳೆ ಮೇಳ, ನೀವು ಬಂದರೆ ಆರ್ಗ್ಯಾನಿಕ್ ಆಗಿ ಬೆಳೆದಿರ್ತಕ್ಕಂಥ ಮಾವು ಮತ್ತು ಹಲಸನ್ನು ನೋಡ್ಬೋದು, ತಿನ್ಬೋದು, ಮನೆಗೂ ಕೂಡ ತಗೊಂಡೋಗ್ಬೋದು. ಇದಲ್ಲದೆ ಇಲ್ಲಿ ಆಹಾರ ಮೇಳ ಕೂಡ ನಡೀತಾ ಇದೆ. ಮಾವು ಮತ್ತು ಹಲಸಿನಲ್ಲಿ 40ಕ್ಕಿಂತ ಹೆಚ್ಚು ವೈವಿಧ್ಯಮಯ ಅಡುಗೆಗಳನ್ನ ಮಾಡಿಟ್ಟಿದ್ದಾರೆ. ನೀವು ಬಂದು ಟೇಸ್ಟ್ ಮಾಡ್ಬೋದು. ಇಡ್ಲಿ, ದೋಸೆ, ಪೊಂಗಲ್ಲು, ಪೂರಿ ಎಲ್ಲವನ್ನೂ ಕೂಡ ಮಾವು ಮತ್ತು ಹಲಸಿನಲ್ಲೇ ಮಾಡಿರುವಂಥದ್ದು. ಇದಲ್ಲದೆ ಇನ್ನೂ ಸಾಕಷ್ಟು ಕಾರ್ಯಕ್ರಮಗಳನ್ನ ನೋಡ್ಬೋದು. ನಿಮಗೆ ಎಕ್ಸ್ಪೀರಿಯನ್ಸ್ ಸೆಂಟರ್ಗಳು ತುಂಬ ಇದೆ, ಅವನ್ನೆಲ್ಲವನ್ನೂ ಕೂಡ ಮಾಡಿದ್ದೀವಿ. 4 ದಿನಗಳ ಕಾರ್ಯಕ್ರಮ, 11, 12, 13, 14, 4 ದಿನಗಳು, ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆಗೆ ಇರುತ್ತೆ. ಬನ್ನಿ, ಭಾಗವಹಿಸಿ. ಇನ್ನೇನ ಬೇಕಾ?
ಸ್ಟಾರ್ಟ್ ಆಗುವಾಗ ಮಾಡಿ, ಅವಾಗ ಕರೆಕ್ಟಾಗಿ ಇದು ಒಂದು ನಿಮಿಷ ಅವ್ರಿಗೆ ಹೇಳ್ತೀನಿ. ಒಂದು ಕರೆಕ್ಟಾಗಿ ಮಾಡಿ.